ಹಾಯ್ ಮಾಡಿ ಎಲ್ಲರೂ.
ಬಾಯ್. ಇವೆಲ್ಲ ಹಾಕ್ಬೇಕಂತ ಬಾಯ್ ಅನ್ನೋದು ಕೂಡ.
ನಾವು ಹೊಗೇನಕಲ್ಗೆ ನಮ್ಮ ಪ್ರಯಾಣ ಬೆಳೆಸಿದ್ದೀವಿ.
ಹೊಗೇನಕಲ್ಗೆ ನಾವು ಹೊಗೇನಕಲ್ಗೆ ಪ್ರಯಾಣ ಬೆಳೆಸಿದ್ದೇವೆ.
ನೋಡಿ ಇವರು ಹೆವಿ ಡ್ರೈವರ್ ಮನೋಹರ.
ಪ್ರಯಾಣ.
ಇವ್ರು ನೋಡಿ, ನದೀಮ್ ಪಾಷಾ ಇವರು ನಿದ್ದೆ ಹೋಗ್ತಾ ಇದ್ದಾರೆ. ಇವರು NTR ಅಂತ ಈ ಕಡೆ ಮಲ್ಕೊಂಡ್ಬಿಟ್ಟಿದ್ದಾರೆ ನೋಡಿ, ಕಾಣಿಸ್ತೀರಾ? ಇವ್ರು ನೋಡಿ, ಇವರು ಚಪಾತಿ ಸತ್ಯ ಅಂತ ಕಾಣಿಸ್ತಾನೆ ಇಲ್ಲ ನೋಡಿ ಅವರೇ. ಹಾ, ಅವರೇ.
ಹಿಂದ್ಗಡೆ ಬಾಮ ಇಕ್ಲೆ ಮಾತಾಡ್ತಾರೆ ನೋಡಿ ಜೋರಾಗಿ.
ಅವ್ರು ನೋಡಿ, ಹಿಂದೆ ಇಬ್ಬರು ಟೈಗರ್ಗಳಿದ್ದಾರೆ.
ಏ, ಗ್ರಾಮ ಸಿಂಹಗಳಿಬ್ರು ಹಿಂದೆ ಇರೋ ಗ್ರಾಮ ಸಿಂಹ.
ಅದು ಅಲ್ಲ.
ಗ್ರೀನ್ ಕಲರ್ ಅದು ಅಲ್ಲ.
Hi friends. Friends, ಇವರು ವಿಕಾಸ್ ಅಂತ ಸಿಕ್ಬಿಳ್ತವ್ರೆ ಫ್ರೆಂಡ್ಸ್. ಇವರು ನಮ್ಮ ಮಾಮ ಫ್ರೆಂಡ್ಸ್, ಸಾಧು ಬಾಬಾ ಹೋಗಿದ್ದಾರೆ. ಇವರು ಅಭಿ ಅಂತ ಫ್ರೆಂಡ್ಸ್. ಇವರು ನದೀಮ್ ಅಂತ ಯಾವಾಗಲೂ ಹುಡುಗಿ ಜೊತೆ ಚಾಟ್ ಮಾಡ್ತಾ ಇರ್ತಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ನಿಮ್ಗೆ ಗೊತ್ತಾ, ನಾವು ಇವತ್ತು ವಾಟರ್ ಫಾಲ್ಸ್ ಬಂದಿದ್ದಾರೆ ಫ್ರೆಂಡ್ಸ್. ವಾಟರ್ ಫಾಲ್ಸ್ ಹೆಸರೇನು?
ಹೊಗೇನಕಲ್.
ಹೊಗೇನಕಲ್ ಫಾಲ್ಸ್ ಅಂತ ಬಂದಿದ್ದೀರಿ ಫ್ರೆಂಡ್ಸ್. ಅದು ಆ ಸೈಡ್ ಹಂಗೆ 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 ಹೋಗ್ತಾ ಇದ್ರೆ ಬರುತ್ತೆ ಫ್ರೆಂಡ್ಸ್. ನಾವು ಇವಾಗ ರೂಮ್ಗೆ ಹೋಗೋಣ ಬರ್ರಿ ಫ್ರೆಂಡ್ಸ್.
ಅದು ತವಾ ಫ್ರೈ. ಜಿಲೇಬಿ. ತವಾ ಫ್ರೈ ಫುಲ್ಲು. ಎಷ್ಟದ ಕೆಜಿ?
150.
ಕಡಿಮೆ ಜಾಸ್ತಿ. ಟೋಟಲ್ ಎಲ್ಲ ಒಂದು 6 ಟೋಟಲ್ ಎಲ್ಲ 6 ಕೆಜಿ ಬೇಕು.
ಎಷ್ಟು ಕೆಜಿ ಬೇಕಂತಾರ ಕಮ್ಮಿ ಮಾಡೋದು.
6 ಕೆಜಿ 6 ಫಿಶ್.
ಯಾಕೆ? ಚಿಕ್ಕ ಚಿಕ್ಕ ಹಾಕಿ, ಮಾಮೂಲಿ ಹಾಕಿ ಹೋಗಿ. ಹಾ, ಚಿಕ್ಕ ದೊಡ್ಡ ತೆಗ್ದಾಕ್ಬಿಡಿ, ಮೀಡಿಯಂ ಸೈಜ್ ಹಾಕಿ.
ಈ ಸೈಜ್.
ಸಾರಿಗೆ ಸಾರಿಗೆ.
2 ಕೆಜಿ.
ಸಾರಿಗೆ ಬೇರೆ.
ಫಿಶ್.
ಮಲಯಾಳಂ. ಕೇರಳ
ನೋಡಿ, 8 ಮೀನು ಬರ್ತದೆ, 8 ಮೀನು ಬರುದಾ?
ಸೈಡ್ಗೆ ಹಾಕಿ ಹಾಕ್ಬಿಡಿ ಅದು. ಮತ್ತೆ ಹಿಂಗೆ ಕಬಾಬ್ ಇದ್ರೆ ಫಿಶ್ ಸಾಕು.
ಕಬಾಬ್ ಅದು ಹಾಕಿರಿ. ಕಬಾಬಿಯಾ? ತೈಲು ಇರುಕಣ್ಣ, ಯಾಕ ತೈಲು ಇರು. ತೈತಾರ ಮೀನ್ ತೈತಾರ ಇರು.
எவ்வளோடாச்சு? என்ன 150 150 ரூபாய்.
ಯಾರನ್ನ ಬಂದು ಹಂಗೆ ಕಿತ್ಕೊಂಡು ಹೋಗ್ಬಿಟ್ಟಾರ ನೋಡಿ.
ಸೂಡಾಯಿ ಬಂದ ಮೇಲೆ ಹಾಕಿಕೊಟ್ರೆ ಸೂಡಾಗಿರುತ್ತೆ ಅಂತ.
ತವಾ ಪ್ರೈಸ್ ಬೇರೆ ಹುಡ್ಕೊಂಡೇನಪ್ಪ ಆರು ಪತ್ತನೇ ಕೈಯಲ್ಲಿ.
ನಮ್ಮ ನಾಯಿ ಮಾಡುವುದಿಲ್ಲ ಅವ್ರು. ನಮ್ಮ ನಾಯಿ ಚೆನ್ನಾಗಿ ಮಾಡ್ತಾರ್ಯಾ, ನಾವು ಚೆನ್ನಾಗಿ ಮಾಡ್ತದ್ದು ಮನಮುಟ್ಟ ನಾಯಿ ಚೆನ್ನಾಗಿರೋದು.
ಎಷ್ಟು ಹೇಳ್ಬೇಕಾ?
ಚೆನ್ನಾಗಿರೋದು ಕಣ. ಇಲ್ಲ ಕಣೆ, ನೋಡಿ ಎಲ್ಲ ತೆಗೆದು ಅಂಗಡಿಲೆಲ್ಲ ಪೂರ ಪುಲ್ಸು ಅದು ಇದೆಲ್ಲ ಪೂರ ಮಾಡಾಕ ಪೂರ ಈರುಳ್ಳಿ.
యాభై కాదు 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 కాదు. పెద్దది మాత్రం పులుసు చేయి.
ನಡೆ ಸಮಯ ನಡಿ ನಡಿ, ನಮ್ದು ಇಲ್ಲಿ ನೆಟ್ವರ್ಕ್ ಮುಗೀತು ನಡಿ.
ಕಾಸ್ಟ್ಲಿ ಸರ್.
ನಾನು ಇವನ್.
ಹೋಂಡಾ.
Hi friends.
ಮಾಡ್ತಾ ಇಲ್ಲ.
ಅದು ಉದ್ರೋಗ್ತದೆ ಅಂಕಲ್, ಉಲ್ಟಾ ಹಾಕೋನು ಅವನು.
ಉಲ್ಟಾ ಹಾಕಿದ್ರ, ಉಲ್ಟಾ ಹಾಕಿದ್ರ.
ಹಿಂಗಿಂದ ಹೊಡಿತೀವಿ ನೀರು.
ನಾವು 1500 ಕೆಂಚಾಪುರನಾ?
1.5 ಅವರ್.
ముసలోని ఇచ్చేయినాడే మనకి. మనకిదా బాగుండే.
ಕಾಮಿಡಿ ನೀರಲ್ಲೇ ಯಾರು ಜಲ್ ಅದು.
మనకిదా బాగుండే.
ಇದು 3D ಎಫೆಕ್ಟ್ ಅದು.
ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಹೊಗೇನಕಲ್ ಫಾಲ್ಸ್ಗೆ ಬೋಟಿಂಗ್ ಮಾಡಕ್ ಬಂದಿದೀವಿ ಫ್ರೆಂಡ್ಸ್.
ಮನು, ನಿಜವಾದ ನೀರೇನಿದ? ನಿಜವಾದ ನೀರಿದ? ಹೊಗೇನಕಲ್.
ಜೊತೆಗೆ ಬರ್ರಿ ಫ್ರೆಂಡ್ಸ್, ಕರ್ಕೊಂಡು ಹೋಗ್ತೀರಿ ನಿಮ್ಮನ್ನು ಕೂಡ. ಫ್ರೆಂಡ್ಸ್, ಇಲ್ಲಿ ಅಂಕಲ್ ವೇಲ್ ಅಂತ ಫ್ರೆಂಡ್ಸ್. ನೀವು ಯಾವಾಗನ ಬಂದಾಗ ಇವ್ರ ಹತ್ರನೇ ಬರ್ರಿ ಫ್ರೆಂಡ್ಸ್, ಚೆನ್ನಾಗಿ ಆಡಿಸ್ತಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹಂಗೆ ದಾರಿಯಲ್ಲಿ ಹೋಗ್ತಾ ಇದ್ದೀರಿ ಫ್ರೆಂಡ್ಸ್. ನಾ ದೂರ ಹೋಗ್ಬೇಕಂತ ಫ್ರೆಂಡ್ಸ್.
ಇವನ್ ಯಾರೋ ಇವನು ಏನ್ರ ಇಂತ ವೈಲ್ಡ್ గా ఉన్నాడు ఎవడ్రాడు?
ನೇನೆ ಫ್ರೆಂಡ್ಸ್. ಅಷ್ಟೇ ಇಲ್ಲ ಆಡ್ಸೋದು.
ಇನ್ನ ಒಳಗ್ ಕೈತ್ ಬರಪ್ಪ. ಈ ಕಡೆ ಅಷ್ಟು ಕಲ್ಲುಗಳು, ಈ ಕಡೆ ಅಷ್ಟು ಕಲ್ಲುಗಳು ಇರ್ತವೆ. ಮೇಕೆದಾಟು ಇದೇನೇನಾ?
ಅಲ್ಲ ಅಣ್ಣ.
ಇದಲ್ಲ.
ಇದಲ್ಲ.
ಅದೇ ಇಲ್ಲಿ ಬರೋದು. ಅದೇ ಇಲ್ಲಿ ಬರೋದು.
ಓ, ಇಲ್ಲಿ ಫೋರ್ಸ್ ಐತೆ ಅಂತ ಇಲ್ಲಿ ಕರ್ಕೊಂಡು ಹೋಗ್ತಾ ಇರೋದು ನಮ್ಮನ್ನ.
ಹ್ಞೂ, ಅದು ರಿಸರ್ವ್ ಇನ್ನೇನ tamilnadu ನೀರು ಹೋಗ್ತವೆ ಇವಾಗ.
ಮೇಕೆದಾಟು.
ವೇಸ್ಟ್ ಹೋಗೋ ನೀರು ಇಲ್ಲಿ ಇಟ್ಕೊಳ್ಳೋಣ ಅಂತ ಅಷ್ಟೇ. ನೋಡಿ ತಳ್ಳೋದು ಹೆಂಗ್ ಹೋಗ್ತವೆ.
ಓ.
ಗೇರ್ ಫೋರ್ತ್ ಗೇರ್ ಇವಾಗ. ಹೇಳು ನೋಡಿ ಫ್ರೆಂಡ್ಸ್, ಫೋರ್ತ್ ಗೇರ್ ಹಾಕಿದೀವಿ ಗಾಡಿನ.
ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಗಾಡಿನ ಫೋರ್ತ್ ಗೇರ್ ಹಾಕಿದ್ದೀವಿ ಫ್ರೆಂಡ್ಸ್.
ಅಲ್ಲಿ ವಾಯ್ಸ್ ಎಲ್ಲ ಕಟ್ ಮಾಡ್ತಾನೆ ನಿಮ್ಮ ಮಾಮನು.
ಪರವಾಗಿಲ್ಲ ಫ್ರೆಂಡ್ಸ್.
ಓ ಎತ್ತ ಪದಪಾಗಿನ.
ಜಯಂ ಮನೋಜ.
ಇಲ್ಲ ಲಾಸ್ಟ್.
ಹೇಳಿ ಸಲ ಕಪ್ ನಮ್ದೆ.
ಏ ಇನ್ನ ಆಯ್ತು, ಒಳಗೆ ಹೋಗ್ಬೇಕಿನ್ನ.
ಇಲ್ಲಿಂದ ಬೇರೆ ಬೋಟ್ ಅಣ್ಣ, ಲಿಫ್ಟ್ ಇದು.
ಇದೇ ಬೋಟೆ.
ಇದು ಪಾರ್ಟ್ 1, ಆ ಕಡೆ ಪಾರ್ಟ್ 2.
ಫ್ರೆಂಡ್ಸ್, ಇವಾಗ ತಾನೇ ಬೋಟ್ ಇಳ್ದಿರಿ ಫ್ರೆಂಡ್ಸ್, ಅವ್ರು ಇಳಿತಾರೆ ಫ್ರೆಂಡ್ಸ್. ಇವಾಗ ಒಂದು ಬೋಟಿಂದ ಇನ್ನೊಂದು ಬೋಟ್ಗೆ ಶಿಫ್ಟ್ ಆಗ್ಬೇಕು ಫ್ರೆಂಡ್ಸ್.
ರೆಕಾರ್ಡ್ ಬಟನ್ ಆನ್ ಮಾಡಿಲ್ಲ ನೋಡು.
ಏ ಏಂಡ?
ಜಾಸ್ತಿ ಅಧ್ವಾನ ಆಗೋಗ್ತಾನೆ.
ಮಾಡಿದ್ರೆ ಆಯಿಲ್ ಈಸ್ಕೊಟ್ರೆ ನಾವು.
ಇಲ್ಲ, ಇದು ಮತ್ತೆ ಬರ್ತೀವಿ ನೋಡಿ, ಮತ್ತೆ ಬರ್ತೀವಿ.
ಸರಿ.
ಇದೇ ಸೈಡ್.
ಅಲ್ಲೊಂದೇ.
நான் போயிட்டு நீங்க அந்த மணல் மட்டும் இருக்கலாமா?
ಕ್ಯಾಮ್ರಾಮ್ಯಾನ್. ಏ ರಾಯ್ಪುರ ರೇ.
చాలు ಇಲ್ಲ సార్, మళ్ళా చెప్తున్నాను.
లే లోపలికి అట్లే చేయి, ఆఫ్ చేసుకో మళ్ళీ చదువు. ನೋಡಿ, ಇದೆ ಹೊಗೇನಕಲ್ಸು ವಾಟರ್ ಫಾಲ್ಸು. ಬೋಟಿಂಗ್ಗೆ ಹೋಗ್ತಾ ಇದೀವಿ ನಾವು. ಬೋಟಿಂಗ್. ಫಿಲಮ್ ಶೂಟಿಂಗ್ಗಳೆಲ್ಲ ಇಲ್ಲೇ ಆಗೋದು ಬೋಟಿಂಗು. ಎರಡು ಜೊತೆಯಲ್ಲಿ ಹೋಗಿ. ಅವ್ರನ್ನೂ ಮಾಡಲ್ಲ ವಿಡಿಯೋ.
ಏ ಅಂಕಲ್ ಜೈ ಕೈ ಎತ್ತ ಮನ. ಕೈ ಒಳಕ್ಕೆ. ನಿಂದೆ ಮೇನ್ ಬ್ಯಾಲೆನ್ಸಿಂಗ್. ಪೀಸ್. ಡಿಶಮ್. ಮನೋ ಡಿಶಮ್.
ನೆನೆದಿದ್ದೆ போய் குளிச்சுட்டு வரணுமா?
ಈಗ ನಿಮ್ಮನ್ನು ಕೂಗ್ತಾವ ನೋಡು.
ನಾನ್ ಫಿಶ್ ನೀರ್ ಬಸರಲ್ಲ.
ಅಣ್ಣ, ಸ್ನಾನ ಏನೋ ಮೇಡ, ಮಾಮೂಲಿಯಾಗಿ ಹೋಗಿದೆ ಸಾಕು. ಒಬ್ಬೊಬ್ರಿಗೆ 500?
ಅಣ್ಣ, ಎರಡಕ್ಕೂ ಸೇರಿ 500 ರೂಪಾಯಿ ಕೊಡ್ತೀವಿ ಅಣ್ಣ.
ಹಾ.
ಎರಡಕ್ಕೂ ಸೇರಿ 500 ರೂಪಾಯಿ ಕೊಡ್ತೀವಿ.
ಹಾ.
ಹೌದು, ಓ రెండింటికి ಸೇರಿ 500 ఇస్తాం అన్న.
ಬೇಡ ಬೇಡ, ಸ್ನಾನ ಏನೋ ಬೇಡ ನಮ್ಗೆ. ಎರಡಕ್ಕೂ ಸರ್ 500 ಕೊಡ್ತೀನಿ, ನೀಟಾಗಿ ತೋರ್ಸ್ಕೊಂಬನ್ನಿ ಸಾಕು.
ఓ నీట్గా చూపించుకొని ఇప్పుడు ఏం ఇచ్చే పనిలే, స్నానం చేపించక 500 ఇస్తాం మనం.
ಹಾ. ಅಂತ ಹಾ, ಅದೇ ಸ್ನಾನಕ್ಕೆ చెప్తాండేది.
500 ಕೊಡ್ತೀವಿ ಮಾಡಿ ಅಣ್ಣ.
ಸ್ನಾನ ಎಲ್ಲ ಮಾಡಿಸ್ಕೊಂಬನ್ನಿ, ಎರಡಕ್ಕೂ 500 ಕೊಡ್ತೀನಿ.
ಸ್ನಾನ ಮಾಡಿಸ್ಬಿಡ್ಬೇಕಾ?
ಹಾ.
ನೀ ಏನು ತೊಂದರೆ ಬಾಳಣ್ಣ,
ಹಾ.
ನಮ್ಗೆ ಏನು ಗೌರ್ಮೆಂಟ್ ಏನೋ ತೋರಿಸ್ತೀವಿ ಅಷ್ಟೇ.
ನೋಡಿ, ಅವರೆಲ್ಲ ಆಡ್ಸ್ಕೊಂಡು ಹೋಗ್ತಾರೆ, ಅವ್ರಿಗೆಲ್ಲ ಕೊಡ್ತಾರ.
ಅವ್ರು ಕೇಳಿ, ಅವ್ರು ಕೊಡು ಮಾಡಿ.
ಹಾ.
వాళ్ళ ఫోన్ నంబర్లు ఇప్పించుకోండి లాస్ట్ మన.
ಫೋನ್ ಹೋಯ್ತಾ ಎಕ್ಕೊಂಡು.
ನಾವ್ ಯಾವಾಗ ಬರ್ತಾ ಇದ್ವಿ, ಅವ್ರ ಫೋನ್ ನಂಬರ್ ಮಿಸ್ ಆಗೋಯ್ತಪ್ಪ, ಅವ್ರು ನೀಟಾಗಿ ಕರ್ಕೊಂಡು ಹೋಗ್ತಾ ಇದ್ರು.
ಅಲ್ಲಿ ನೋಡಲ್ಲ, ಅಲ್ಲಿ ರೆಕಾರ್ಡ್ ಮಾಡ. ಕ್ವಾಲಿಟಿ ಮೇಂಟೈನ್ ಮಾಡಂತ ನಿನ್ ಒನ್ ಪ್ಲಸ್ ರೆಕಾರ್ಡ್.
ఎత్తుకున్నావు అసలు వేరే వాళ్ళు ఎత్తుకున్నావు.
ಏನೋಣ ಗುರುಗು.
ಕೊಳೆನೇ ಒಂಚೂರು ಇಟ್ಕೊಂಡು ನದಿಯ ನಾವು ಕ್ಲೀನಾಗಿ ಇಟ್ಟಿರ್ತೀವಲ್ಲ ಗೊತ್ತು.
Hogenakkal waterfalls boating.
ಮತ್ತೆ ವಾಯ್ಸ್ ಓವರ್ ಕೊಡಲ್ಲ ನೀನು? ಅಲ್ಲೇನು ಕಾಣಿಸಲ್ಲ. ಮುಂದೆ ಹಿಂದೆ ಎಲ್ಲ ತೆಗಿ. ನಿಮ್ಮ ಬಾಮೈದ್ ಮಗ, ಬಾಮೈದ್ ಮಗ ತೆಗಿ.
ಫೋನ್ ಕೊಡ್ತೀನಿ ನೀಟಾಗಿ ಮಾಡು, ಎಲ್ಲ ಮಾಡು.
ನಾವು ಒಂದು ಕಾಲ್ದಾಗ ಆಯಿಟ್ ಹರಿಯೋದಂತ ನೀರ.
Cool sir, cool sir.
ನೀರು ಬಾಟ್ಲ್ ಅವ್ರ ಹತ್ರ ಐತೆ. ಐಫೋನ್ ನೋಡು ಮಮ್ಮ, ಮಮ್ಮ ಐಫೋನ್ ಇದು ನೋಡು, ನೀರಾಗ ಇಕ್ಕೊಂಡು ಓಡಿಸ್ತಾವಣ.
ಬಿಡಕ್ಕೆ.
ಹಾಂ.
ನಿನ್ನನ್ನೇನೋ
ಅಲ್ಲ ಮಮ್ಮ, ಅವ್ರಿಗೆಲ್ಲ ಕೊಟ್ಟು.
ಹಿಂಗೇನು ಚಪ್ಪಳ ಅನ್ಕೊಂಡ್ರೆ ಒಂದ್ಸಲ ತಿರುಗ್ಸೋಣ ಅದು.
ಈ ಸಲ ಕಪ್ ನಮ್ದೇ ಬರ.
ಅದು ನೀರು ಹೊಡ್ಬಿಡೋಣ. ಹೊಡೆಯೋದು ರೌಂಡ್ ಮಾಡೋದಲ್ಲ ಗೌರ್ಮೆಂಟ್ ಇಲ್ಲ. ಹಾಂ, ನಾರ್ಮಲ್ ಡ್ರೈವ್ ಅಷ್ಟೇ. ಎಲ್ಲ ನಮ್ಮ ರಿಸ್ಕ್ ತಗೊಂಡು ಮಾಡಬೇಕು.
ಮಮ್ಮ, ಫೋನ್ ನೀರಾಗ ಬಿದ್ರೆ
ಅದೊಂದು ಮಿಸ್ ಆದ್ರೆ ಲೈಫ್ಗಳು ಮ್ಯಾಟ್ರು.
NTR ನೋಡಿ. ಇನ್ನ ಇವಾಗ ನೋಡ್ತಾ ಇದ್ದಾರೆ ಹುಡುಗಿನ ಮದುವೆ ಎಲ್ಲ ಏನಿಲ್ಲ ಇನ್ನ.
ಲೂಸ್ ಲೂಸ್ ಆಗಿ ಆಡ್ಬೇಡ.
ಇನ್ನು ಚಪಾತಿ ಸತ್ಯ ಅಂತ ಏನೋ.
ಚಪಾತಿ ಸತ್ಯಕ್ಕೆ ಯಾಕಂದ್ರೆ ಕರಾಮಿಂದ ಹೋಗೋದ್ರಲ್ಲ.
ಇಬ್ರಿಬ್ರಿದ್ರೆ ಏನ್ ಸುಖ ಇಲ್ಲ ನೀವು.
ಏ, ಫೋನ್ ಕೊಡ್ರಿ.
ಏನ್ ನೀನೇ ಮೊಬೈಲ್ ಸರ್ವಿಸ್ ಮಾಡ್ತೀನಿ ಕೊಡಂತ ಕಾಸು ಪಡಿಸ್ತಿಲ್ಲ.
ಏ, ಇವೆಲ್ಲ ಅರ್ಥ.
ಏ.
ಅಲ್ಲೇ ಅವ್ರವ್ರು.
ಎಷ್ಟು ನೀನು? ಹಾಕಲಿ ಏನ ನೀನು ತಲೆಗೆ.
ಇಲ್ಲ.
ಏ, ಆಯ್ತು.
Hogenakkal waterfalls boating.
Hogenakkal waterfalls.
ಸಿಗ್ತೇನಾ? ಸಿಗ್ತೇನಾ?
Bull ride.
இப்படி பேசுறீங்க, நாங்க பண்ணாலும் நீங்க அங்கேயும் இங்கே மட்டும் பண்ண முடியாது. அங்கேயே தான் சொல்லி தான் அனுப்புறாங்க. கேட்கணும் அங்கேயே. டிக்கெட்டு கொடுக்கறதாலேயே என்ன எப்படின்னு கேட்கணும். அவங்க சொல்ல மாட்டாங்க. அவங்க டிக்கெட்டு மட்டும் கொடுப்பாங்க. பஸ்ஸில் எப்படி போகிறான்? நீ போகிற சார்ஜ் ஒன்று வாங்குறான், போவ திருப்பி அதே பஸ்ஸில்.
ನಾನಾ ಮಾಡಿ ವೆಯ್ಟ್ ಮಾಡಿ ಬರ್ತೀನಿ ಅಂತ ನಮಗೆ ನೀವೇ ಸ್ನಾನ ಮಾಡಿಸ್ದಂಗಿದೆ. ಹೋಗಕ್ಕೆ ಬಂದಿರೋದು. ಯಾಕೆ ದುಡ್ಡು ಕೊಟ್ಟಿಲ್ವಾ?
ನೀ ಆಗ ದುಡ್ಡು ಕೊಡ್ಬೇಡ.
1500 ರೂಪಾಯಿ ಕೊಟ್ಟರು ಸುಮ್ಮನೆ ಒಂದು ಬೋಟಿಗೆ.
1500, 1.5 hour time. Time ಎಷ್ಟು ಈಗ?
1.5 ಅವರ್ ಆಗಿರೋದು ನಾವು ಬಂದು, ಜಾಸ್ತಿ ಇಲ್ಲ.
ಆಗ್ಲ್ವಾ? ಬಾ, ಅಲ್ಲಿ ಟಿಕೆಟ್ ಕೌಂಟ್ರ್ ನೋಡೋಣ. ಹಾಂ, ಡಬಲ್ ಚಾರ್ಜ್ ಬಂದ್ಬಿಡ್ತದ. ಆ ಲೆಕ್ಕ ನೋಡಿದೆ. ಯಾಕಂದ್ರೆ ನೋಡಿ, TC ಎಲ್ಲ ಕೊಡು ಅಂತ ಕೇಳಿದ.
எல்லாருமே எல்லாரும் எங்க போனா காசு கேக்குறீங்களே.
ಏನ ಸಂಪತ್ ಕೆಲಸ ನೀನ್ ಮಾಡ್ತಾ
ಸಂಪತ್ ಕೆಲಸ ಬಾಮೇನ್ ಕೆಲಸ ನಡೀರಾ.
ಈಜು ಹೊಡ್ಕೊಂಡು ಹೊರ್ಟೋಗೋಣ ನೋಡೋಣ.
லொகேஷன் போட்டு கிளம்புதானே?
ಮುಂದೆ ನೋಡ್ಕೊಂಡೋಗ. ಲೇಡೀಸ್ ಮಾಡ್ತಾರಾ?